ಹೇ ಗಾಯ್ಸ್, ನಮ್ಮ ಅಮ್ಮನ ಒಂದು ಸಣ್ಣ ಆಸೆ ತೀರ್ಸೋದಕ್ಕೋಸ್ಕರ ನಾವು ಪಟ್ಟಿರೋ ಕಷ್ಟನ ಕೇಳಂಗೂ ಇಲ್ಲ, ನಾವು ಹೇಳಂಗೂ ಇಲ್ಲ. ನೋಡ್ಬೋದು ನೀವು, ನೋಡ್ಕೊಬನ್ನಿ ಹೇಗಿದೆ ನಮ್ಮ ಪಾಡು ಅಂತ. ಬಟ್ ಥ್ರಿಲ್ಲಿಂಗ್ ಆಗಿದೆ, ಚೆನ್ನಾಗಿದೆ. ಕೊನೆಗೂ ನಮ್ಮ ಅಮ್ಮನ ಆಸೆ ತೀರ್ಸಿದ್ವಾ ಅಂತ ನೋಡ್ಕೊಬನ್ನಿ.
ಏ ದಾರಿ ಕಿಶು ಕರೆಕ್ಟಾಗಿ ನೋಡು.
ಆ? ಒಂದು ಟ್ರೈನು ಒಂದೇ ನಿಮಿಷ ಮಿಸ್ ಆಗಿದ್ದಕ್ಕೆ ಎಷ್ಟು ಪಜೀತಿ. ಆ ಟ್ರೈನ್ ಟಿಕೆಟ್ ವೇಸ್ಟ್ ಆಗಬಾರ್ದು ಅಂತ ಅರಸೀಕೆರೆಗೆ ಬಂದು ಅಲ್ಲಿ ಆ? ನಾವೀಗ ಕುಲಪಿನ ವ್ಯಾಪಾರದವ್ರು ಆಗ್ಬಿಟ್ಟಿದೀವಿ. ನನ್ನ ಮಗಳಿಗೊಂದು ನಾವೇ ಈ ಅವಸ್ಥೆಯಲ್ಲಿ ಹೋಗ್ತಾ ಇದೀವಿ. ಅವಳಿಗೊಂದು ಟ್ರೈನ್ ತೋರಿಸ್ಬೇಕಂತೆ ಅರ್ಜೆಂಟ್, ಅವಳಿಗೆ ತಡ್ಕೊಳಕ್ಕಾಗಲ್ಲ.
Why? Why? I don't understand.
ವಾಸನೆ ಬರ್ತಾ ಇದೆ ಇಲ್ಲಿ.
ಫೈನಲಿ
ಅರಸೀಕೆರೆ ಜಂಕ್ಷನ್
ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ.
ಈ ಡ್ರೆಸ್ಸಿಗೂ
ಅಮರ್ ಪರಿಸ್ಥಿತಿ ಹಿಂಗಾಗಿದೆ ನೋಡಿ. ಇಲ್ಲ ಎಕ್ಸ್ಲೇಟರ್ ಎಲ್ಲ ಇಲ್ಲಲ್ಲ.
ಹುಚ್ಚ ಹೆಂಗಾರು ಹೋಗ್ತವೆ. ನೀ ಗಲೀಜೇ ಇರು, ಕಲ್ಲೇ ಇರಲಿ, ಮಣ್ಣೇ ಇರಲಿ, ಅದೇ ಅವು ಆಗ್ತಿರ್ತಾವೆ.
ಏ ಗುಬ್ಬ ಗುಬ್ಬ, ಹುಚ್ಚ ಹುಚ್ಚಲ್ಲ ಹುಚ್ಚ.
ಒಳ್ಳೆ ಸೀಟ್ ಇದಾವೆ ಖುಷಿ ಮಲಗಾಕ.
ಏಯ್, ಯಾರೇ ಅಪ್ಪ? ಯಾರು ಹೇಳ? ಅಪ್ಪ ಯಾರು ಹೇಳ? ಆ? ಆ? ಹುಲಿ.
ನಮಗೆಲ್ಲ ಗೊತ್ತಾಗೋಯ್ತು.
ಫೈನಲಿ ನಮ್ಮ ಅಮ್ಮನ ಆಸೆ ಈಡೇರ್ತು, ರೈಲ್ ಹತ್ತಬೇಕು ಅನ್ನೋದು. ಚಿಕ್ಕ ವಯಸ್ಸಲ್ಲಿದ್ದಾಗ ಹತ್ತಿದಂತೆ. ಸೊ ಮತ್ತಿನ್ಯಾವಾಗ ಹತ್ತಾರೋ ಇಲ್ಲೋ ಅಂತ ಇಷ್ಟೆಲ್ಲ ಶ್ರಮಪಟ್ಟು ಕೊನೆಗೂ ಟ್ರೈನಲ್ಲಿ ಕರ್ಕೊಬಂದ್ವಿ ಅಂತ ಆಯಿತು. ಅಪ್ಪ ಅಂತೂ ನಮ್ಮ ಊರಿಗೆ ಬಂದ್ವಿ ಅಂತ ಆಯಿತು. ಇದು ಮನೆಗೆ ಹೋಗೋ ತನಕ ಇದು ಹೊರದೇನು ತಪ್ಪಿದ್ದಲ್ಲ. Bye, have a nice day.